ವೇದಿಕೆಯ ಮೇಲೆ ಮತ್ತು ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂತಹ ಎಲ್ಲ ಗಣ್ಯ ಗಣ್ಯಾತಿ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಹೆಣ್ಣು ಹಡಿಯಲು ಬೇಡ, ಎರವರಿಗೆ ಕೊಡಬೇಡ. ಹೆಣ್ಣು ಹಡಿಯಲು ಬೇಡ, ಎರವರಿಗೆ ಕೊಡಬೇಡ. ಹೆಣ್ಣು ಹೋಗಾಗ ಅಳಬೇಡ, ಹೆಣ್ಣು ಹೋಗಾಗ ಅಳಬೇಡ, ಹಡೆದವ್ವ ಸಿಟ್ಟಾಗಿ ಶಿವನಿಗೆ ಬಯಬೇಡ. ಅತ್ತಿಯ ಮನೆಯಾಗ ತೊತ್ತಾಗಿ ದುಡಿಬೇಕ, ಅತ್ತಿಯ ಮನೆಯಾಗ ತೊತ್ತಾಗಿ ದುಡಿಬೇಕ, ಹೊತ್ತಿದ್ದ ನೀಡಿದರ ಉಣಬೇಕ, ಹೊತ್ತಿದ್ದ ನೀಡಿದರ ಉಣಬೇಕ, ನನ್ನ ಮಗಳ ತವರಿಗೆ ಹೆಸರ ತರಬೇಕ, ತವರಿಗೆ ಹೆಸರ ತರಬೇಕ ಅನ್ನುವಂತಹ ಹಾಡುಗಳನ್ನೇ ಹಾಡಿ, ಅಂಥ ಹಾಡುಗಳನ್ನೇ ಕೇಳಿ ಬೆಳೆದಿರ್ತಕ್ಕಂತಹ ನಾನು ವಿಜಯಪುರ ಜಿಲ್ಲೆಯ ಚಡಚಣದ ಹತ್ತಿರ ಇರತಕ್ಕಂಥ ಕೊಂಕಣಗಾಂವ್ ಅನ್ನುವಂಥ ಒಂದು ಕುಗ್ರಾಮ. ಆ ಕುಗ್ರಾಮದಲ್ಲಿ ಹುಟ್ಟಿ ಬೀದರ್ ಜಿಲ್ಲೆಯ ವಿಜಯಕುಮಾರ್ ಸೋನಾರಿ ಅವರ ಕೈ ಹಿಡಿದು ಬೀದರಿಗೆ ಬಂದು ಇಲ್ಲಿ ಶರಣ ಸಾಹಿತ್ಯವನ್ನೇ ಕೇಳಿ ಕೇಳಿ ಅದನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಇವನಾರವ ಇವನಾರವ ಎನ್ನದಿರಯ್ಯ, ಇವ ನಮ್ಮವ ಇವ ನಮ್ಮವ ಅಂತ ಎಣಸ್ರಿ ಅನ್ನುವಂಥ ಪಾಠವನ್ನು ಕೇಳಿಕೊಂಡು ಬದುಕಿರ್ತಕ್ಕಂಥ ನಾನು ಬರೆದಿರೋ ಎಲ್ಲ ಕತೆಗಳಲ್ಲಿ
ಹೆಣ್ಣಿನ ಬದುಕು ಬವಣೆಗಳು, ಆಕೆ ಪಡ್ತಕ್ಕಂಥ ಕಷ್ಟ ಕೋಟಲೆಗಳು, ಇವುಗಳನ್ನೇ ನಾವು ಜಾಸ್ತಿ ನೋಡ್ಬೋದು. ಯಾಕಂತಂದ್ರೆ ಹೆಣ್ಣು ತೊತ್ತಾಗಿರಬೇಕು ಅಂತ ಹೇಳ್ಕೊಟ್ರಲ್ಲ, ಯಾಕೆ ತೊತ್ತಾಗಿರ್ಬೇಕು ಆಕಿ ಅನ್ನುವಂಥ ಪ್ರಶ್ನೆ ನನಗೆ ಕಾಡ್ತಿತ್ತು. ಆಕೆ ಎಲ್ಲರಂಗೆ ಯಾಕೆ ಬದುಕಬಾರ್ದು ಅಂತ ನನಗನ್ನಿಸ್ತಿತ್ತು. ಹಾಗಾಗಿ ಹೆಣ್ಣಿನ ಬದುಕು ಬವಣೆಗಳ ಮೇಲೆ ನಾ ಜಾಸ್ತಿ ಬೆಳಕು ಚೆಲ್ಲಿನಿ ಅಂತ ಅನಿಸ್ತದೆ.
ಆ ನಿಟ್ಟಿನಲ್ಲಿ ನಾನು ತುಂಬ ಚಿಕ್ಕವಳಿದ್ದಾಗ ಸುಮಾರು ಆ ಕತೆ ನನಗನ್ಸಿದ ಮಟ್ಟಿಗೆ ಎಂಬತ್ತು ವರ್ಷಕ್ಕಿಂತ ಮೊದಲನೇದು ಇರ್ಬೋದು, ಅದನ್ನು ನಾನು ಕೇಳ್ತಿದ್ದೆ. ಅಂತ ಹೆಣ್ಮಕ್ಳ ಬಾಳ ಬಾಳಿನ ಬಗ್ಗೆ ನಾನು ಕೇಳ್ತಿದ್ದೆ. ಅದರ ಎಳೆಗಳನ್ನು ತಗೊಂಡು ನಾನು ಓಡಿ ಹೋದಾಕಿಯನ್ನ ಬರೆದೆ. ಆ ಓಡಿ ಹೋದಾಕಿಯಲ್ಲಿ ಜಾತಿ ಭೇದ, ಬಂಡಾಯ ಇದೆ, ವಿಧವೆಯರ ಒಂದು ನೋವು, ತಲ್ಲಣ ಇದೆಲ್ಲವೂ ಇದೆ. ಅದರ ಜೊತೆಗೆ ಯಾಕೆ ನೀನು ಹೆಂಡತಿ ಸತ್ತ ತಕ್ಷಣ ಹಾದರ ಮಾಡಿದ್ದು ಹಾದರ ಆಗೋದಿಲ್ಲ, ಹೆಣ್ಣು ಆಕೆ ಮರುಮದುವೆಗೂ ಮದುವೆಗೂ ಅವಕಾಶ ಇಲ್ಲದೆ ಒದ್ದಾಡ್ತಕ್ಕಂಥ ಪರಿಸ್ಥಿತಿ ಇದೆಲ್ಲ, ಅದನ್ನು ನಾನು ಈ ಒಂದು ಓಡಿ ಹೋದಾಕಿಯಲ್ಲಿ ನಾನು ಕಟ್ಕೊಟ್ಟಿದ್ದೀನಿ ಅನ್ನುವಂಥ ಮಾತನ್ನು ಹೇಳ್ತಾ, ಜೊತೆಗೆ ಮುಂಜಾನೆ ವೀರಕಪುತ್ರ ಶ್ರೀನಿವಾಸ್ ಅವರು ಒಂದು ಬಹಳ ಸುಂದರವಾಗಿರ್ತಕ್ಕಂಥ ಮಾತನ್ನು ಹೇಳಿದ್ರು. ನೀವು ನಿಮ್ಮ ಮಗುವನ್ನು ತುಂಬ ಸುಂದರವಾಗಿದೆ ಅಂತ ಹೇಳ್ಕೊಳ್ಳಿಕ್ಕೆ ಕಲೀರಿ ಅಂತ. ನಾವೆಲ್ಲ ಹೆಂಗೆ ಬೆಳೆದಿದ್ದೀವಿ ಅಂದ್ರೆ, ನಾವು ಮಗುನ ಹೆತ್ತು ಬೇರೆಯವ್ರ ಕೈಯಲ್ಲಿ ಕೊಡೋದು. ಅವ್ರು ಹೇಳ್ಬೇಕು, ನಿನ್ನ ಮಗು ಏನು ಚಂದದ, ಅದ್ರ ಮೂಗು ಎಷ್ಟು ಚಂದದ, ಅದ್ರ ತುಟಿ ಎಷ್ಟು ಚಂದದ, ಅದು ಏನು ಚಂದ ಮಾತಾಡ್ತದ, ಅಯ್ಯ ನಿನ್ನ ಕೂಸು ಎಷ್ಟು ಚಂದ ಆಗ್ತದ ಅಂತ ಅವ್ರು ಹೇಳಬೇಕು ಅಂತ ನಾವು ಬಯಸೋದು.
ಹಂಗೆ ಹೇಳುವುದನ್ನ ಮರ್ತೀರಿ. ಅದಕ್ಕೆ ಈಗ ನಾವು ನಮ್ಮ ಮಗು ಭಾಳ ಚಂದದ, ನನ್ನ ಮಗುವಿನ ಮೂಗು ಭಾಳ ಚಂದದ ಅಂತ ಹೇಳುವಂಥ ಪರಿಸ್ಥಿತಿ ಬಂದದ. ನನಗೆ ನೆನಪಿರೋ ಪ್ರಕಾರ ನಾವು ಚಿಕ್ಕವರಿದ್ದಾಗ ಸಾಹಿತಿಗಳು, ಸಾಹಿತ್ಯ ಕ್ಷೇತ್ರ ಅಂದ್ರೆ ಬಹಳ ಎತ್ತರದ ಕ್ಷೇತ್ರ. ಸಾಹಿತಿಗಳು ಅಂದ್ರೆ ನಮಗೆ ತುಂಬಾ ಆದರ್ಶವಾದ ಆದರ್ಶ, ಅವರು ಬಹಳ ಎತ್ತರದ ಆದರ್ಶ. ಅವರ ಪುಸ್ತಕಗಳನ್ನು ನಾವು ಹಾಡಿ ಹೊಗಳ್ತಿದ್ವಿ ಮತ್ತು ಬೇರೆಯವರು ಬೇರೆಯವ್ರ ಪುಸ್ತಕಗಳನ್ನು ಹಾಡಿ ಹೊಗಳ್ತಿದ್ರು. ಆದ್ರೆ ಇವತ್ತು ಎಂಥ ಪರಿಸ್ಥಿತಿ ಇದೆ ಅಂತಂದ್ರೆ, ತುಂಬಾ ಚೆನ್ನಾಗಿ ಬರೆದಿರ್ತಕ್ಕಂಥ ಪುಸ್ತಕವನ್ನು ಕೂಡ ಇದು ಚೆನ್ನಾಗಿದೆ ಅಂತ ಹೇಳೋ ಮನಸ್ಥಿತಿ ನಮ್ಮಲ್ಲಿಲ್ಲ. ಇಂಥ ಒಂದು ಮನ ದುಸ್ಥಿತಿ ನಮ್ಮ ನಾವು ತಲುಪಿದೀವಿ. ಅದನ್ನ ಹೋಗ್ಲಾಡಿಸ್ಬೇಕು ಅಂತಂದ್ರೆ ಈಗ ನಾನು ನನ್ನ ಮಗು ತುಂಬಾ ಸುಂದರವಾಗಿದೆ ಅಂತ ಹೇಳ್ಕೊಳ್ಳೇಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಹೀಗಾಗಿ ನಾನು ಈ ವೇದಿಕೆ ಮೂಲಕ ಹೇಳ್ತೀನಿ, ನನ್ನ ಮಗು ತುಂಬಾ ಸುಂದರವಾಗಿದೆ, ದಯವಿಟ್ಟು ಅದನ್ನು ಖರೀದಿಸಿ. ಇಲ್ಲಿ ಕೂತಿರ್ತಕ್ಕಂಥ ಹತ್ತು ಜನ ಲೇಖಕರಿದ್ದಾರಲ್ಲ, ಅವರೆಲ್ಲರ ಮಕ್ಕಳು ತುಂಬಾ ಸುಂದರವಾಗಿದ್ದಾರೆ. ಅದ್ರ ಮೂಗು, ಕಣ್ಣು, ತುಟಿ, ಹುಬ್ಬು ಅದನ್ನ ತುಂಬಾ ಚಂದ ತಿದ್ದಿ ತೀಡಿ ವೀರಲೋಕದವರು ಅದನ್ನ ಇವತ್ತು ತೊಟ್ಟಿಲು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಎಲ್ಲ ನಮ್ಮ ಮಕ್ಕಳ ತೊಟ್ಟಿಲು ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದೀರಿ. ಹೀಗಾಗಿ ದಯವಿಟ್ಟು ತೊಟ್ಲು ಕಾರ್ಯಕ್ರಮಕ್ಕೆ ಬಂದು ಸುಮ್ಮನೆ ಊಟ ಮಾಡಿ ಹೋಗೋದಲ್ಲ, ಇಲ್ಲಿ ಅಯ್ಯಾರಿ ಮಾಡಿ ಹೋಗ್ಬೇಕು. ಅಯ್ಯಾರಿ ಮಾಡಿ ಹೋಗ್ಬೇಕು ಅಂತಂದ್ರೆ ಪುಸ್ತಕ ಖರೀದಿ ಮಾಡ್ಬೇಕು. ದಯವಿಟ್ಟು ನೀವು ಖರೀದಿ ಮಾಡಿ. ಖರೀದಿ ಮಾಡಿದ ಪ್ರತಿಯೊಬ್ಬರು ಪುಸ್ತಕವನ್ನ ಪೂರ್ತಿ ಓದ್ಲಿಕ್ಕೆ ಸಮಯ ಸಿಗದೇ ಇದ್ರು ಒಂದೇ ಪುಟ ಓದಿದ್ರು ಆ ಒಂದು ಪುಟದಲ್ಲಿ ನಿಮಗೆ ಏನೇನು ಇಷ್ಟ ಆಯ್ತು ಅಂತ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲಿ ಪುಸ್ತಕದ ಮುಖಪುಟದೊಂದಿಗೆ ನಿಮ್ಮ ಅನಿಸಿಕೆಯನ್ನು ಹಾಕ್ರಿ. ದಯವಿಟ್ಟು ಈ ಕೆಲಸವನ್ನ ಮಾಡಿ ಅಂತ ಹೇಳ್ತಾ, ಮತ್ತೆ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ನನ್ನ ಕ್ಲಾಸ್ಮೇಟ್ಸ್ ಎಲ್ಲ ಬಂದಿದ್ದಾರೆ. ಆಮೇಲೆ ಯುವಕ ಸಂಘದ ಯುವಕ ಯುವತಿಯರು ಬಂದಿದ್ದಾರೆ, ಹಾಗೂ ತುಂಬಾ ಹಿರಿಯರಾಗಿರ್ತಕ್ಕಂಥ ಜಯಮ್ಮ ಅಮ್ಮ ಬಂದಿದ್ದಾರೆ. ಜಯಲಕ್ಷ್ಮಿ ಪಾಟೀಲ್ ಹೋದ್ರು ಅನ್ಸುತ್ತೆ, ಅವರು ಬಂದಿದ್ದಾರೆ. ಒಂದೇ ಒಂದು ಫೋನ್ ಮಾಡಿದ್ದೀನಿ, ಒಂದು ಮೆಸೇಜ್ ಹಾಕಿದ್ದೀನಿ, ಅವರೆಲ್ಲರೂ ಬಂದಿದ್ದಾರೆ. ನಮ್ಮ ಕೃಷ್ಣಬಾಯಿ ಹಾನಗಲ್ ಅಕ್ಕ ಬಂದಿದ್ದಾರೆ, ರಶ್ಮಿ ಕೂಡ ಬಂದಿದ್ದಾಳೆ, ಹಿಂದೆ ಕೂತ್ಕೊಂಡಿದ್ಲು, ಹೋದ್ಲ ಏನೋ ಗೊತ್ತಿಲ್ಲ. ರಶ್ಮಿ ನಾವು ಎಲ್ಲ ಒಂದೇ ಕಡೆ ಆಡಿ ಬೆಳೆದವರು. ಆಮೇಲೆ ತುಂಬಾ ದೂರದಿಂದ ತಮಿಳ್ನಾಡಿನಿಂದ ಅಕ್ಕ ಬಂದಿದ್ದಾರೆ, ಅವರಿಗೂ ಧನ್ಯವಾದಗಳು. ಮತ್ತೆ ವೈದ್ಯಲೋಕದ ದಂಪತಿಗಳು ಕೂಡ ಒಂದೇ ಒಂದು ಮೆಸೇಜ್ ಹಾಕಿದ್ದೆ, ಅವರು ಕೂಡ ಅಣ್ಣ ಮತ್ತು ಅತ್ತಿಗೆ ಇಬ್ಬರು ಬಂದಿದ್ದಾರೆ, ಅವರಿಗೂ ಧನ್ಯವಾದಗಳು. ಜೊತೆಗೆ ನನ್ನ ಪುಸ್ತಕವನ್ನ ಆಯ್ಕೆ ಮಾಡಿರ್ತಕ್ಕಂಥ ರಾಘವ್ ಸರ್ ಮತ್ತು ಆ, ಒಂದು ಆಯ್ಕೆ ಸಮಿತಿಯಲ್ಲಿರ್ತಕ್ಕಂಥ ಎಲ್ಲ ತಂಡದವರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಕೊನೆಗೆ ಒಂದ್ ಮಾತು ಹೇಳ್ತೇನೆ ಮೇಡಮ್, ಒಂದ್ ಸಮಯ ಒಂದ್ ನಿಮಿಷ ಜಾಸ್ತಿ ತಗೊಳ್ತಾ ಇದ್ದೀನಿ. ನಾವು ಉತ್ತರ ಕರ್ನಾಟಕದವರಿಗೆ ಮೈಕ್ ಬೇಕಾಗಲ್ಲ ಸರ್, ಮೈಕ್ ಇಲ್ಲದೆ ಇದ್ರೆ ತುಂಬಾ ಜೋರಾಗಿ ಮಾತಾಡ್ತೀವಿ ನಾವು, ಅಷ್ಟು ಗಟ್ಟಿ ಧ್ವನಿ ನಮಗೆ. ಕೊನೆದಾಗ ಒಂದು ಮಾತು ಹೇಳ್ತೇನೆ, ನಾನು ಫೇಸ್ಬುಕ್ಕಲ್ಲಿ ಮಾನಸ ಗಂಗೆ ಅಂತಕ್ಕಂಥವ್ರು ಒಂದು ಲೈನನ್ನು ಬರ್ಕೊಂಡಿದ್ರು, ಅದು ತುಂಬಾ ನನಗೆ ಇಷ್ಟ ಆಯ್ತು. ಏನಪ್ಪಾ ಅಂತಂದ್ರೆ, ದಣಿದ ಜೀವಕ್ಕೂ ಮಡಿದ ಜೀವಕ್ಕೂ ಹೆಗಲೊಂದೇ ಬೇಕು ಅಂತ. ನನಗನ್ನಿಸ್ತಾ ಹೌದಲ್ಲ, ಹೆಗಲು ಬೇಕು ನಮಗೆ, ನಾವು ದಣದಾಗ ಮತ್ತು ನಾವು ಮಡದಾಗ ಹೆಗಲು ಬೇಕು. ನಾವು ಬರೆದು ಬರೆದು ಪುಸ್ತಕ ಪ್ರಕಟಿಸ್ರಿ, ಪುಸ್ತಕ ಪ್ರಕಟಿಸ್ಬೇಕು ಅಂತ ಒದ್ದಾಡಿ ಹೆಗಲಿಲ್ದೆ ಒದ್ದಾಡ್ತಾ ಇದ್ವಿ. ಆ ಹೆಗಲು ಕೊಡ್ತಕ್ಕಂಥ ಕೆಲಸ ವೀರಲೋಕದವ್ರು ಮಾಡಿದ್ದಾರೆ. ಧನ್ಯವಾದಗಳು ಸರ್ ವೀರಲೋಕಕ್ಕೆ.
ಮತ್ತೆ ಕೊನೆ ಒಂದು ಬಿ ಸೂರಜ್ ಸರ್ ಅವರಿಗೆ ಒಂದು ಮಾತು ಹೇಳ್ತೀನಿ, ನನ್ನ ಮಾತು ಮುಗಿಸ್ತೀನಿ ಸರ್. ದಕ್ಷಿಣಕ್ಕೂ ಮತ್ತು ಉತ್ತರಕ್ಕೂ ತಾರತಮ್ಯ ನಾವೇನು ಮಾಡಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರು ಸರ್. ತಾವು ಆ ತಾರತಮ್ಯ ಈ ಭಾಗದವರು ಮಾಡದೇ ಇರಬಹುದು, ಆದರೆ ನಾವು ಅದನ್ನು ಅನುಭವಿಸಿದ್ವಿ. ಉತ್ತರ ಕರ್ನಾಟಕದವರು ಅದನ್ನು ಅನುಭವಿಸಿದ್ವಿ. ಎಲ್ಲ ಪ್ರಶಸ್ತಿಗಳು, ಎಲ್ಲ ಪುರಸ್ಕಾರಗಳು, ಎಲ್ಲ ಪುಸ್ತಕದ ಒಂದು ಶ್ರೇಯಸ್ಸು ಎಲ್ಲವೂ ಆ ಭಾಗದವರಿಗೆ ಹೋಗ್ತದಲ್ಲ, ನಾವೇನು ಅನ್ನುವಂಥ ಪ್ರಶ್ನೆ ನಮಗೆ ತುಂಬ ಕಾಡ್ತಿತ್ತು. ಆಮೇಲೆ ನಾವು ಮಾಡ್ತಕ್ಕಂಥ ಕಾರ್ಯಕ್ರಮಕ್ಕೆ ಈ ಭಾಗದವರಿಗೆ ಅತಿಥಿಗಳಾಗಿ ಕರಿತೀವಿ.